ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಂಗೊಂದು ಸ್ವಲ್ಪ ಕೋಲ್ಡ್ ಆಗಿದೆ, ಸ್ವಲ್ಪ ಜ್ವರ ಇದೆ ಲೈಟಾಗಿ, ನನ್ನ ಧ್ವನಿ ಚೇಂಜ್ ಆಗಿದೆ. ಓಕೆ, ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಓಂ ನಮಃ ಶಿವಾಯ. ಮಹಾಶಿವರಾತ್ರಿಯ ಶುಭಾಶಯಗಳು ತಮಗೆಲ್ಲರಿಗೂ. My beautiful viewers, my beautiful subscribers, ಎಲ್ರಿಗೂ ಮಹಾರಾತ್ರಿಯ ಶುಭಾಶಯಗಳು. ಇವತ್ತು ಶಿವರಾತ್ರಿಯ ಪ್ರಯುಕ್ತ ನಾನು ಉಪವಾಸ ಇದ್ದೆ. ನಾನು ನಮ್ಮ ಯಜಮಾನ್ರ ಮನೆಯಲ್ಲಿ, ಮಕ್ಕಳಿಗೆ ಆಗಲ್ಲ. ನನ್ನ ಮಗನೂ ಕೂಡ ಮಧ್ಯಾಹ್ನದವರೆಗೂ ಉಪವಾಸ ಮಾಡ್ತೀನಿ ಅಂತ ಮಾಡ್ದೆ, ಆಮೇಲೆ ಊಟ ಮಾಡ್ದೆ. ಮಧ್ಯಾಹ್ನಕ್ಕೆ ಗೆಣಸನ್ನ ಕುದಿಸಿಡ್ತಾ ಇದ್ದೀನಿ. ನೆಲದ ಒಳಗಡೆ ಬೆಳೀತಾ ಇರೋಂಥ ತರಕಾರಿಗಳನ್ನ ನಾವು ತಿನ್ಬೋದು, ಶಿವನಿಗೆ ಪ್ರಿಯ ಅಂತೆ. ಹಾಗಾಗಿ ಗೆಣಸನ್ನ ಕುದಿಸಿ ಮಧ್ಯಾಹ್ನಕ್ಕೆ ಊಟದ ಬದಲು ಅದನ್ನು ತಿಂತೀವಿ. ನೋಡಿ, ತುಂಬ ಅಂದರೆ ತುಂಬ ಕೊಳೆ, ಅಂದರೆ ಮಣ್ಣಿನ ಕೆಳಗಿರುತ್ತಲ್ಲ, ಮಣ್ಣೊಳಗಡೆ ಇರುತ್ತಲ್ಲ, ಅದಕ್ಕೆ ಒಂದು ಟೂ ಟೈಮ್ಸ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಮತ್ತೊಂದು ಸಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಷ್ಟಕ್ಕೂ ಮೇಲ್ಗಡೆ ಸಿಪ್ಪೆನ ನಾವು ತೆಗಿತೀವಲ್ಲ ಕುದಿಸಿದ ಮೇಲೆ, ಹಾಗೆ ಒಂದೆರಡು ಸಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ವೀಡಿಯೋನ ಹೇಗೆ ಹೇಗೆ ಮಾಡಬೇಕು, ಶಿವರಾತ್ರಿ ಹಬ್ಬ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂದ್ಕೊಂಡಿದ್ದೆ. ನನಗೆ ಹುಷಾರು ತಪ್ಪಿ ಏನೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಆಮೇಲೆ ವುಮೆನ್ಸ್ ಡೇ ಸ್ಪೆಷಲ್ ಏನಾದರೂ ಮಾಡಬೇಕು ಅಂದ್ಕೊಂಡೆ. ಯಾವತ್ತಂದ್ರೂ ವುಮೆನ್ಸ್ ಡೇ ಸ್ಪೆಷಲ್ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಸ್ವೀಟ್ ಮಾಡಬೇಕು, ಏನಾದರೂ ಮಾಡಬೇಕು ಅಂದರೆ ಆಗೋದಿಲ್ಲ. ಏನು ತಿನ್ನೋದೇ ಇಲ್ವಲ್ಲ ನಾವು ಏಕಾದಶಿ ಇರೋದ್ರಿಂದ, ಅದಕ್ಕೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮಾಡದೇ ಇದ್ದರೆ ಆಗೋದೇ ಇಲ್ಲ ಅಲ್ವಾ, ಹೆಣ್ಮಕ್ಳು ನನ್ನ ಬಿಟ್ಟರೆ ಮನೆಯಲ್ಲಿ ಮಾಡೋರು ಯಾರೂ ಇಲ್ಲ ಅಂತ ಹಾಗೆ ಸ್ವಲ್ಪ ಎದ್ದು ಎದ್ದು ಕೆಲಸ ಮಾಡ್ತಾಯಿದ್ದೆ. ನೈಟಿಗೆ ಸಾಬುದಾನಿನ ಇವಾಗಲೇ ನೆನೆ ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಐದಾರು ತಾಸಾದರೂ ನೆನಿಲೇಬೇಕು. ಚೆನ್ನಾಗಿ ನೆನೆದ್ರೇ ಚೆನ್ನಾಗಾಗೋದು ಸಾಬುದಾನ. ಅದಕ್ಕೋಸ್ಕರ ನಾನು ಸಾಬುದಾನನ ಕ್ಲೀನ್ ಮಾಡ್ಕೊಂಡಿನಿ. ಒಂದು ಅರ್ಧ ಕೆ ಜಿಯಷ್ಟು ಸಾಬುದಾನಿ ತೊಗೊಂಡಿದ್ದೀನಿ. ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಕಳಿಸ್ತೀನಿ, ಮತ್ತು ಮನೆಯಲ್ಲಿ ದೇವರಿಗೆ, ಆಮೇಲೆ ನಮಗೆ ಅಂತ ಹೇಳಿ ಒಂದು ಅರ್ಧ ಕೆ ಜಿ ಸಾಬುದಾನನ ನೆನೆ ಇಡ್ತಾಯಿದ್ದೀನಿ. ಇಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ತೊಳೆದು ನೀರೆಲ್ಲ ಬಸ್ ನೀರೆಲ್ಲ ಕ್ಲೀನಾಗಿ ಬಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಅದರಲ್ಲಿ ಸ್ವಲ್ಪ ನೀರು ಇಡಬೇಕು, ಯಾಕಂದರೆ ಅದು ಇನ್ನು ಸಾಬುದಾನಿ ನೆನಿಬೇಕಲ್ಲ, ನೀರನ್ನೆಲ್ಲ ಹೀರ್ಕೊಂಡು ಹೀರ್ಕೊಂಡು ಅದು ದಪ್ಪ ಆಗ್ತಾ ಇರುತ್ತೆ. ನೋಡಿ, ಇವಾಗ ಅರ್ಧ ಬೋಗುಣಿಯಷ್ಟು ಇರೋ ಸಾಬುದಾನಿ ಫುಲ್ ಆಗುತ್ತೆ. ಸ್ವಲ್ಪ ನೀರು ಹಾಕ್ತಾನೆ ಇರಬೇಕು, ಚುಮುಕ್ ಹೊಡಿತಾನೆ ಇರಬೇಕು, ಟೂ ಆರ್ ತ್ರೀ ಟೈಮ್ಸ್ ಮಾಡ್ತಾನೆ ಇರಬೇಕು. ನಾನು ಸ್ವಲ್ಪ ಮುಚ್ಚಿಟ್ಟೆ ಸಾಬುದಾನನ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು. ಇವಾಗ ನೋಡಿ ಸ ಗೆಣಸೆಲ್ಲ ಪೂರ್ತಿಯಾಗಿ ಕುದ್ದೋಗಿದೆ. ನನ್ನ ಮಗನಿಗೆ ಬೇರೆ ಹಸಿವಾಗಿತ್ತು ತುಂಬ, ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ ಅವನು. ನನ್ನ ಜೊತೆಗೆ ಶೇಂಗಾ ಬೆಲ್ಲ ತಿಂದಿದ್ದ. ಅಮ್ಮ ಹಶು ಹಶು ಅಂತ ಹೇಳ್ತಾ ಇದ್ದ, ಅವನಿಗೋಸ್ಕರ ಅಂತ ಕುಕ್ಕರ್ ಆರೋದಕ್ಕಿಂತ ಮುಂಚೆನೇ ತೆಗೆದ್ಬಿಟ್ಟೆ ನಾನು.
ನೋಡಿ ಕುದ್ದೋಗಿದೆ. ಸ್ಪೂನಲ್ಲಿ ಒತ್ತಿದಾಗ ಸ್ಪೂನ್ ಒಳಗಡೆ ಹೋಗ್ತಾಯಿದೆ. ಒಂದು ನಾಲ್ಕು ಸೀಟಿ ಹಾಕ್ಸಿದ್ದೀನಿ, ಚೆನ್ನಾಗಿ ಕುದ್ದೋಗಿದೆ. ಇದ್ರ ಮೇಲ್ಗಡೆ ಸಿಪ್ಪೆನ ತೆಗೆದು ಹಾಗೆ ಕೊಡ್ತೀನಿ. ಇದ್ರ ಜೊತೆಗೆ ಬೆಲ್ಲನೂ ಹಾಕ್ಕೊಂಡು ತಿನ್ಬೋದು. ಇದನ್ನ ಪೂರ್ತಿಯಾಗಿ ಪೇಸ್ಟ್ ಮಾಡಿಕೊಂಡು ಅದ್ರ ಜೊತೆ ಬೆಲ್ಲನೂ ಸೇರಿಸಿ ತಿಂತಾರೆ. ಆದರೆ ನನ್ನ ಮಕ್ಕಳು ಸ್ವೀಟ್ ಹೋಗಲ್ಲ, ತಿನ್ನಲ್ಲ ಅಲ್ಲ, ಅದು ಅವರಿಗೋಸ್ಕರ ನಾನು ಹಾಗೆ ಗೆಣಸನ್ನ ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಹಾಗೆ ಕೊಡ್ತೀನಿ. ಆದರೆ ಬೆಲ್ಲ ಹಾಕಿ ಸೇರಿಸಿ ತಿನ್ನೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಜಾಸ್ತಿ ಇರುತ್ತೆ ಸ್ವೀಟೆಲ್ಲ ಚೆನ್ನಾಗಿ ಬರುತ್ತೆ. ಮಾತಾಡೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ ನೆಗಡಿಗೆ. ನೋಡಿ ಸಾಬುದಾನನ ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಅವರ್ ಆಗಿದೆ ಈಗ ನಾನು ನೆನೆಸಿಟ್ಕೊಂಬಿಟ್ಟು ನೋಡ್ತಾಯಿದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಸಾಬುದಾನ ಮಾತ್ರ ನೆನೆದೋಗಿದೆ. ಆದರೆ ಇದು ಹೀಗೆ ಬಿಟ್ಬಿಟ್ರೆ ನಾನು ಸಾಯಂಕಾಲದವರೆಗೂ ಫುಲ್ಲು ಗಟ್ಟಿ ಆಗಿಬಿಡುತ್ತೆ, ಒಡೆಯೋದಕ್ಕೂ ಆಗಲ್ಲ, ಗಟ್ಟಿ ಗಟ್ಟಿ ಉಂಡೆ ಬರುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕಿ ಮತ್ತೆ ಮುಚ್ಚಿಡ್ತೀನಿ. ಒಂದು ನಾಲ್ಕು ಸಲನಾದರೂ ಮಾಡಬೇಕಾಗತ್ತೆ. ಹಾಯ್ ನಮಸ್ಕಾರ ಸ್ನೇಹಿತರೆ, welcome to vlog ಅಂತ ಹೇಳಿ ಮತ್ತೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ನಾನು. ಏನಿಲ್ಲ, ನೈಟಿಗೆ ದೇವ್ರ ಪ್ರಸಾದಕ್ಕೂ ಆಯಿತು, ನಮಗೆ ತಿನ್ನೋದಕ್ಕೂ ಆಯಿತು ಅಂತ ಸಾಬುದಾನ ಮಾಡ್ತಾಯಿದ್ದೀನಿ. ಸಾಬುದಾನಿನ ಪ್ರಿಪೇರ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ ರೆಡಿ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ನೆಂದಿದೆ ಸಾಬುದಾನ ನೋಡಿ, ಮತ್ತು ಗಟ್ಟಿ ಗಟ್ಟಿ ಇಲ್ಲ ನೋಡಿ. ನಾನು ನೀರು ಹಾಕಿದ್ದೆಲ್ಲ ಹಾಕಿದಾಗ ಮೆತ್ತಗಾಗ್ತಾ ಹೋಗುತ್ತೆ ಇದು. ಸಾಬುದಾನ ನೆನೆ ಇಟ್ಟಾಗ ಒಂದು ಹಾಫ್ ಆ್ಯನ್ ಅವರ್ಗೆ ಒಂದು ಸಲ ಅಥವಾ ಒನ್ ಅವರ್ಗೆ ಒಂದು ಸಲ ಚೆಕ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತುಂಬ ಗಟ್ಟಿಯಾಗೋಗುತ್ತೆ. ಅರ್ಧ ಕೆ ಜಿ ಸಾಬುದಾನ ತೊಗೊಂಡಿದ್ದೀನಿ ನಾನು. ಸಾರಿ ಫ್ರೆಂಡ್ಸ್, ಸಾರಿ, ಕಂಟಿನ್ಯೂ ಆಗಿ ಬರ್ತಾನೆ ಇದೆ ಕೆಮ್ಮು. ಎಷ್ಟು ಸಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ವಾಯ್ಸ್ನ ಕೊಡ್ತಾ ಕೊಟ್ಟೆ ನಾನು, ಆಗಲಿಲ್ಲ, ಅದಕ್ಕೆ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಅರ್ಧ ಕೆ ಜಿ ಸಾಬುದಾನಿಗೆ ಒಂದು ಕಾಲು ಕೆ ಜಿ ಆಗೋಷ್ಟು ಶೇಂಗಾ ತೊಗೊಂಡಿದ್ದೀನಿ. ಒಂದು ಎರಡು ಉಳ್ಳ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಶೇಂಗಾ ಬೀಜನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡೋಣ. ಮಿಕ್ಸರ್ಗೆ ಹಾಕ್ಕೊಂಬರ್ತೀನಿ ಒಂದು ಐದು ನಿಮಿಷ. ನೋಡಿ ಶೇಂಗಾ ಬೀಜನ ಪುಡಿ ಮಾಡ್ಕೊಂಬಂದೆ. ಪೂರ್ತಿ ಸಾಫ್ಟು ಅಲ್ಲ, ಪೂರ್ತಿ ಶೇಂಗಾ ಕಾಣು ಹೋಗುವಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಸಾಬುದಾನ ಮಾಡೋದು ತುಂಬ ಲೇಟಾಗಲ್ಲ, ಒಂದು ಫೈವ್ ಮಿನಿಟ್ಸ್ ಒಳಗಡೆನೆ ಮುಗಿದೋಗ್ಬಿಡುತ್ತೆ. ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ಯಾಕಂದರೆ ಸಾಬುದಾನ ಜಾಸ್ತಿ ಇದೆ ಅಲ್ವಾ ಫ್ರೆಂಡ್ಸ್, ಒಗ್ಗರಣೆ ಮಿಕ್ಸ್ ಆಗಬೇಕು ಎಲ್ಲ ಕಡೆ ಅಂತ ಹೇಳಿ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕೋತಾ ಇದ್ದೀನಿ. ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಹೇಗೆ ಮಾಡ್ತೀರಾ ಸ ಅಂದರೆ ಯಾವ ನೈವೇದ್ಯ ಮಾಡ್ತೀರಾ ಶಿವನಿಗೆ? ನೀವು ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ, ಅದಕ್ಕೆ ಕೇಳ್ತಾ ಇದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಮ್ಮನೂರಲ್ಲೆಲ್ಲ ಅಳ್ಳಿಟ್ಟು ಅಂತ ಗೋಧಿ ಹಿಟ್ಟಿಂದ ಉಂಡೆ ಮಾಡ್ತಾರೆ.
ಮತ್ತು ಅವರು ಟಿಫನ್ನು ಅಂತ ಹೇಳಿ ಅವಲಕ್ಕಿನೋ ಸೂಸ್ಲಾನೋ ಹಿಂಗೆ ಚುನ್ಮುರಿ ಸೂಸ್ಲಾನೋ ತಿಂತಾರೆ. ನಮ್ಮ ಕಡೆ ಇಲ್ಲ, ಇಲ್ಲಿ ಸಾಬುದಾನಿನೇ ತಿನ್ನೋದು. ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ನಾವು ಗೆಣಸ ಮತ್ತು ಸಾಬುದಾನಿನ ಇಡ್ತೀವಿ. ಹಾಗೆ ನೀವೇನು ಇಡ್ತೀರಾ, ನಿಮ್ಮ ನಿಮ್ಮೂರ ಕಡೆ ಯಾವ ರೀತಿ ಇದೆ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಏಕಾದಶಿ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಸಾಕಾಗುವಷ್ಟು ನಾನು ಹಾಕ್ತೆ, ನಿಮ್ಮ ರುಚಿ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಸಾರಿ ಉಪ್ಪು ಹಾಕ್ಕೊಂಡೆ ನಾನು. ಸಕ್ಕರೆ ಹಾಕಿ ಕೂಡ ಮಾಡ್ಬೋದು ಇದನ್ನು. ನಮ್ಮ ಯಜಮಾನ್ರು ತಿನ್ನಲ್ಲ, ಬೆಳಗ್ಗೆಯಿಂದ ಉಪವಾಸ ಬೇರೆ ಇರ್ತಾರೆ, ಫುಲ್ ಸ್ವೀಟ್ ಆಗುತ್ತೆ ಬಾಯಿಗೆ ಅಂತ ನನಗೂ ಹೋಗಲ್ಲ. ಹಾಗಾಗಿ ಸಕ್ ಉಪ್ಪು ಹಾಕ್ಕೊಂಡು, ಏಕಾದಶಿ ಉಪ್ಪು ಸಿಗುತ್ತಲ್ಲ ಕಿರಾಣ ಸ್ಟೋರ್ಗಳೆಲ್ಲ ಕಡೆ ಸಿಕ್ಕೇ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಸಾಬುದಾನಿ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಗ್ಗರಣೆ ಮತ್ತು ಸಾಬುದಾನಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಒಂದು ಸ್ವಲ್ಪ ಲೇಟ್. ಈರುಳ್ಳಿ ಬೇಯೋದು ತಕ್ಷಣ ಬೈದ್ಬಿಡುತ್ತೆ, ಎಣ್ಣೆ ಕಾದ್ಮೇಲೆ ಹಾಕ್ಬಿಟ್ರೆ ಈರುಳ್ಳಿ ಆಗ್ತಾನೆ ಆವಾಗಲೇ ಫ್ರೈ ಆಗಿಬಿಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸಾಬುದಾನಿ ಬಿಡಿ ಬಿಡಿ ಉದುರುದ್ರಾಗಿರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಎಲ್ಲ ಕಡೆ ಉಪ್ಪು ಅದೆಲ್ಲ ಹತ್ತುತ್ತೆ. ಇವಾಗ ನೋಡಿ ಚ ಅರ್ಧ ಮಿಕ್ಸ್ ಆದಮೇಲೆ ಒಂದು ಸಾಬುದಾನಿ ಪುಡಿನ ಮಾಡಿಟ್ಕೊಂಡಿದ್ದೀನಲ್ಲ ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡೆ. ಒಂದು ಸ್ವಲ್ಪ ತೆಗೆದೆ, ಬೇಕಂದರೆ ಮಿಕ್ಸ್ ಆದಮೇಲೆ ಇನ್ನು ಸ್ವಲ್ಪ ಬೇಕಂದರೆ ಹಾಕೋಬೋದು ಅಂತ ಸ್ವಲ್ಪನ ತೆಗೆದಿಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗೋಗಿದೆ. ಇವಾಗ ಈ ಶೇಂಗಾ ಪುಡಿಗೆ ಬೇಡ ಅನಿಸುತ್ತೆ, ಸಾಕು ಅಷ್ಟೇ. ಇವಾಗ ಚೆನ್ನಾಗಿ ಆಗಿದೆ, ಅದಕ್ಕೋಸ್ಕರ ಶೇಂಗಾ ಪುಡಿ ನಾನು ಇದಕ್ಕೆ ಹಾಕ್ತಾಯಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ ಮುಗಿದ್ದೇ ಹೋಯ್ತು ಸಾಬುದಾನಿ ಮಾಡೋದು. ಮುಚ್ಚಿ ಟೂ ಮಿನಿಟ್ಸ್ ಹಾಗೆ ಬಿಟ್ಟು ಗ್ಯಾಸನ್ನ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಪೂರ್ತಿಯಾಗಿ ಸಾಬುದಾನ ರೆಡಿ ಆದಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಟೇಸ್ಟು ಇರುತ್ತೆ. ಬೆಳಿಗ್ಗೆಯಿಂದ ಉಪವಾಸ ಬೇರೆ ಇರ್ತೀವಿ, ತುಂಬ ಟೇಸ್ಟ್ ಆಗ್ತದೆ. ದೇವರಿಗೆ ನೈವೇದ್ಯಕ್ಕೆ ಅಂತ ಖರ್ಜೂರ, ದ್ರಾಕ್ಷಿ, ಬಾಳೆಹಣ್ಣು, ದೇವ ಸಾಬುದಾನಿ ಹಾಕ್ತೀನಿ ಒಂದೆರಡು ಸ್ಪೂನಷ್ಟು. ಆಮೇಲೆ ಚಿಕ್ಕು ಹಣ್ಣು ತೊಗೊಂಬಂದಿದ್ದಾರೆ, ಚಿಕ್ಕು ಹಣ್ಣು ಇಡ್ತೀನಿ. ಗೆಣಸು ಕುದಿಸಿದ್ನಲ್ಲ ಮಧ್ಯಾಹ್ನ ದೇವರಿಗೆ ಅಂತ ಒಂದು ಎರಡು ಗೆಣಸನ್ನ ಮೊದಲೇ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಇದರಲ್ಲಿ ಇಡ್ತೀನಿ. ನಾನಿಷ್ಟು ನೈವೇದ್ಯಕ್ಕೆ ಇಡ್ತೀನಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.